ಚಾರಿಣೂ ಬಂದಾಳೆ ಇಲ್ಲಿ ಎಕ್ಸಿಬಿಷನ್. ಏ ಚಾರಿಣಿ ಬಾ. ಆಟೋ ಬುಕ್ ಮಾಡಮ್ಮು. ಚಳಿ ಹೆಂಗದಪ್ಪಾಜಿ? ಇಲ್ಲ ಹಚ್ತೀರಾ? Hi everyone, welcome back to my channel. So ಇವತ್ತು ಎಲ್ಲಿಗೆ ನಡೆದೀವಿ ಅಂದ್ರೆ ಎಕ್ಸಿಬಿಷನ್ ನಡೆದೀವಿ. ಸಮ್ಮು ನಾನು ಎಲ್ಲರೂ ರೆಡಿ ಆಗಿವಿ. ಜಲ್ದಿ ಹೋಗ್ಬೇಕಾಗಿತ್ತು, ಬಟ್ ಏಳುವರೆ ಆಗ್ಯದ ಆಲ್ರೆಡಿ. ಸೊ ಹೊಂಟೀವಿ ಈಗ. ರಾತ್ರಿ ಚಳಿ ಭಾಳ ಅದ. ಸೊ ಹೋಗಿ ಬರೋಣ, ನೋಡೋಣ ಹೆಂಗೆ ಹೆಂಗದ ಅಂತ.
ಕ್ರೀಮ್ ಎಲ್ಲಿ? ಕ್ರೀಮ್ ಎಲ್ಲಿ?
ಎಂದ್ರ ಎದದು ಹಚ್ಕೊಳಕ್ಕೆ ಅದೇ ಅಲ್ಲಿದ್ದಿದೆ, ಮತ್ತೊಂದಿಲ್ಲ ಅಂದ್ರೆ ಖಾಲಿ ಆಗ್ಯಾವ.
ಅಲ್ಲಿ ಯಾವುದು ಇಲ್ಲ.
ಚಲೋ ಸಮ್ಮು, ಯಾವ ಎಕ್ಸಿಬಿಷನ್ ಹೊಂಟಿವಂದ್ರ ಅಲ್ಲೆಲ್ಲ ಅವ್ರಿಕಾಳಿಂದದಂತ ಎಲ್ಲ.
ಗ್ಯಾಸ್ ಆಗ.
ಸೊ ಹಾಂ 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 ಸೊ ಅವ್ರಿಕಾಳಿಂದ ರೆಸಿಪಿ ಆಮೇಲೆ ಹೇಳ್ತೀನಿ. ಅವ್ರಿಕಾಳಿಂದ ಎಲ್ಲ ವೆರೈಟಿ ವೆರೈಟಿ ಡಿಶಸ್ ತಿನ್ನಕ್ಕೆ ಹೊಂಟಿವಿ ಇವತ್ತ. ಸೊ ಅದ್ರದ್ದೇ ಎಕ್ಸಿಬಿಷನ್ ಅದಂತ. ಚಲೋ, ಏನೇನು ಇರ್ತಾವ ನೋಡೋಣ. ಆಟೋ ಬುಕ್ ಮಾಡಮ್ಮು. ಚಳಿ ಹೆಂಗದಪ್ಪಾಜಿ? ಥಂಡ ಕೂಲ್ ಅದಲ್ಲ, ಹೆಂಗದ ಹೇಳು? ಹಾಂ,
ಹೆಂಗದ?
ಥಂಡ ಕೂಲ್, ಥಂಡ ಕೂಲ್.
ಹೇಳು, ಚಂದ ಕೂಲ್ ಅಂತ. ಚಂದ ಕೂಲ್ ಕೂಲ್ ಅದ.
ಚಲೋ.
ಚಲೋ.
ಲೇಟ್ ಆಯ್ತು ಆಲ್ರೆಡಿ. ಒಂದ್ ಆಟೋ ಬುಕ್ ಆಲಕ್ ರೆಡಿ ಇಲ್ಲ. ಹಾಗೆ ಅವ್ರಿಗೆ ಆಟೋ ಮುಗಿಸ್ ಕಳ್ಸೀವಿ, ನಾವು ಬೈಕ್ ಮೇಲೆ ಹೊಂಟೀವಿ. ನಾನು, ಶ್ರೇಯಸ್, ನಮ್ಮ ಯಜಮಾನ್. ಅಲ್ಲೇ ಭಾಳ ಟೈಮ್ ವೇಸ್ಟ್ ಆಯ್ತು ಮನೆ ಬಲ್ಲೆ. ಇಲ್ಲ ಹಚ್ತೀರಾ? ಹಾ, ಕಿಲಾರಲ್ಲ ಮುಂದ.
ಹಂಗೆ ಇರ್ತದ ಗದ್ದಲ್ದಾಗ ಎಲ್ಲಿ ಕೇಳಿಸ್ತದ ನಡೆ.
ಎತ್ತಲ್ಲ. ಈಗ ನಡ್ರಿ ಲೆಫ್ಟಿಗೆ ಲೆಫ್ಟಿಗೆ. ಎಲ್ಲಿ ಹೊಂಟ್ರಿ ಅವ್ರು?
ನೋಡ್ತಾರಲ್ಲ, ಒಳಗ್ ಹೋಗಮ್ ನಡ್ರಿ ಹಂಗೆ. ಎಷ್ಟು ವೆರೈಟಿ ಇದಾವ ಎಲ್ಲ ಕವರ್ಸ್ ಇಲ್ಲಿ, ಮೊಬೈಲ್ ಕವರ್. ಹೇಳಿದೆ ಒಂದು, ಇಲ್ಲ ಆಗದೆ ಒಂದು. ಯಾರು ಯಾರು ಕರ್ಲಿತಾರ?
ಅವ್ರು ಕರ್ಲತ್ತಾರ ಎಲ್ಲ. ಅವ್ನಿಗೆ ಕರ್ಕೊಂಡ್ ಕುಂದ್ರಲ್ಲ ಮೂವರು, ನೀನು ಅವನು ಅವನು.
ಇನ್ನ ಅದೇ ಹೇಳತ್ತಾರ ಅವ್ರು, ಹೆಂಗ ಹೋಗಂಗೆ ಜಲ್ದಿ ಹೇಳ್ರಿ. ಚಾರಿಣಿನು ಬಂದಾಳೆ ಇಲ್ಲಿ ಎಕ್ಸಿಬಿಷನ್. ಏ ಚಾರಿಣಿ ಬಾ, ಹಾಯ್ ಹೇಳಮ್ಮ.
ರೆಡಿ? ಸ್ಟಾರ್ಟ್ ಮಾಡೋಣ, ನಿಂತ್ಕೊಳ್ಳಿ.
ಸೊ ಇವಳು ಬಂದಾಳ ಇಲ್ಲಿ, ಗೊತ್ತಿಲ್ಲ ನಮಗೂ ಕೋಇನ್ಸಿಡೆನ್ಸ್. ಅವಳು ಬಂದಿರೋದು ನಮಗ್ ಗೊತ್ತಿಲ್ಲ, ನಾವು ಬಂದಿರೋದಾಗಿ ಗೊತ್ತಿಲ್ಲ.
ರೆಡಿನಾ ಸರ್? ನಿಮ್ಮ ಹೆಸರು?
ಎಲ್ಲ ಸೇರಾರ ಇಲ್ಲಿ. ಏನಾದ್ರು ತಿಂದ? ಚೆನ್ನಾಗಿದೇನಲ್ಲ? ಏನ್ ತಿಂದೆ?
ಸ್ಯಾಂಡ್ವಿಚ್.
ಏ ಇಲ್ಲಿ ಇಲ್ಲಿ ಸ್ಯಾಂಡ್ವಿಚ್ ಚೆನ್ನಾಗಿದೆನಾ?
ಅವ್ರ ಕೈನೇ ಹಾಕಿರೋದು ಎಲ್ಲ.
ಹಾಕಿಲ್ವಾ?
ಎಲ್ಲ ತರ ಹಾಕಿದ್ದಾರೆ.
ಒಳ್ಳೆ ನೋಡಿ, ದೊಡ್ಡ ಸ್ಕ್ರೀನ್ ಇದೆ, ಒಳ್ಳೆ ಸೌಂಡ್ ಸಿಸ್ಟಮ್ ಇದೆ. ಇಲ್ಲಿ ಪ್ಲೇ ಮಾಡ್ತೀವಿ. ನೀವು ದಯವಿಟ್ಟು ಏಟ್ ತರ್ಟಿಗೆ ಬನ್ನಿ. ಸ್ವಲ್ಪ ಕೋಲ್ಡ್ ಇದೆ, ವಾರ್ಮ್ ಕ್ಲೋತ್ಸ್ ಅಥವಾ ಜಾಕೆಟ್ ಅಥವಾ ಶಾಲು, ಹ್ಯಾಟು ಏನಾದ್ರು ಹಾಕೊಂಡು ಬನ್ನಿ. ತುಂಬಾನೇ ನಿಮ್ಗೆ ತುಂಬಾ ಪೀಸ್ಫುಲ್ ಅನ್ಸುತ್ತೆ ಮೆಡಿಟೇಷನ್ ಮಾಡಿದ್ರೆ. ಇವಾಗ ಸುಮ್ಮನೆ
ಡೀಪ್ ಡಿಸ್ಕಷನ್ ನಡೀತಾ ಇದೆ ಇಬ್ರು ಫ್ರೆಂಡ್ಸ್. ಇಡೀ ದಿವಸ ಸ್ಕೂಲಲ್ಲೇ ಇರ್ತೀರಾ, ಅದ್ ಏನ್ ಮಾತಾಡಿರ್ತೀರಾ ಹೇಳು? ಅಂದ್ರು ಮಾತೇ ಮುಗಿಯಲ್ಲ ಇಬ್ಬರದು ಅಲ್ಲ?
ಪ್ಲೇಸ್ ಚೇಂಜ್ ಮಾಡ್ತೀನಂತ ಬಾಯ್ಸ್.
ಹೌದಾ? ನಿಮ್ಗಿಬ್ರು ಬೇರೆ ಬೇರೆ ಕಡೆ ಕೂಡಿಸ್ತಾ ಇದಾರ?
ಅದಕ್ಕೆ ಮ್ಯಾಮ್
ಅನ್ಯಾಯ, ತುಂಬಾ ಅನ್ಯಾಯ ಇದು.
ಅದೇ ಹೇಳ್ತಾ ಇದ್ದೀನಿ ಮ್ಯಾಮ್ಗೆ, ಇಲ್ಲ ನಾವು ಆಂಟಿ ಹೋಗಿ ಆಂಟಿ. ಇವಾಗ ಕೂಡ ಕಾರ್ ಬಿಡಲ್ಲ.
ಕಾರು ಕಾರು ಹುಚ್ಚು ಹಿಡ್ಕೊಮ್ಮ ತಮ್ಮಾಗ.
ಹೇಳಿ ಆಂಟಿ, ಏನಾದ್ರೂ ಹೋಗಿ ಹೇಳಿ.
ಬೇಡಮ್ಮ.
ಯಾರು? ನಾನ್ ನಾನೇನ್ ಮಾಡಿದೆ?
ಹಾ, ಇಲ್ಲಿಂದ ಬಂದ್ಬಿಟ್ಟು
ನಾನೇನ್ ಮಾಡಿದೆ? ನನ್ ಕೈಲಿಲ್ಲ ನಂಗೆ.
Hi hi Vihaan.
ಅವನಿಗೆಲ್ಲ ತಿರುಗ್ತಾರ ಕಾಣ್ತದೆ. ಮಮ್ಮಿ ಮಮ್ಮಿ ಮಮ್ಮಿ, ಏನಂದ್ರಿ ಈಗ?
ಅವನೇನು ಕೊಡ್ರಿ.
ಇದು ನೋಡಿ ಏನಂದ್ರಿ? ವಾವ್,
ಹೇಳತ್ತೀನಿ ಅಂತ ಅವ್ರಿಗೆ ಓದಿನ ಅಂತ
ವಾಫಲ್ಸ್ ತಿಂತಾರಂತ ಈಗ. ಎಲ್ಲ ಆಯ್ತು, ಈಗ ಅದೊಂದು ಬಾಕಿ ಉಳ್ದದ.
ಬಿಸ್ಕಿಟ್ ಇರ್ತಾವಲ್ರಿ ಆ ಇದ್ರದ್ದು.
ಆ ಚಾಕ್ಲೇಟ್ ಚಾಕ್ಲೇಟೇ ಹಾಕ್ಯಾರ, ಬಿಸ್ಕೆಟ್ ಅಲ್ಲ ಅದ್ರಾಗ. ಚಾಕ್ಲೇಟೇ ರೋಸ್ಟ್ ಮಾಡ್ಕೊಳತ್ತಾರ ಅವರು.
ವಾಫಲ್ ಮಾ ಬನ್ ರहा मेरे को
क्या क्या बनाऊं मैं? फोन।
ಗೈಸ್ ಗೈಸ್ ಮನೆ ಹೋದ ತಕ್ಷಣ ಲವ್ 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 ಲಬ್ಲು ಲಬ್ ಅನ್ಬಾಕ್ಸ್ ಮಾಡೋಣ. ಗಾಯ್ಸ್, ಮನೆಗೆ ಹೋಗಿ ಲಲು ಲಬುಬು ತೆಗಿಯೋಣ.
ನಡ್ರಿ.
ಏನ್ ತಿಲ್ಲತ್ತಿದು
ವಾಫಲ್.
ತೋರ್ಸ್. ಚಲೋ ಚಲೋ ಬರ್ರಿ.
ನಂಗೆ ಕೇಳು.
ನೋ ಬೇಬಿ, ನೋ ಅಂತೆಲ್ಲ ಮಾಡಲ್ಲ. ಎಲ್ಲ ಖಾಲಿ. ರಾತ್ರಿ ಹತ್ತುವರೆ ಆಯ್ತು, ಫುಲ್ ಖಾಲಿ. ಹೋದ್ ನೋಡೋರು ಮತ್ತೆ ಎಲ್ಲಿಗೂ. ಲಿಫ್ಟ್ ಬಂದದ. ಇಷ್ಟೊತ್ತನ ತಿರ್ಗಾಡಿ ಸುಸ್ತಾಗ್ಯದ. ಮತ್ತೆ ಅಂದ್ರು ಹತ್ಕೊಂಡು ಹೊಂಟಿನ ಮ್ಯಾಲ. ರಿಪೇರಿ ನಿಂತ ಇದ್ದಾನ.
ಸೊ ಹತ್ಕೊಂಡು ಫಸ್ಟ್ ಟೈಮ್ ಹತ್ಕೊಂಡು ಹೊಂಟೀನಿ ನಮ್ಮ ಮ್ಯಾಲೆ ಈ ಬಿಲ್ಡಿಂಗ್ನಾಗ. ಮೊದಲೆಲ್ಲ ಹತ್ಕೊಂಡೆ ಓಡಾಡ್ತಿದ್ದ, ಈ ಬಿಲ್ಡಿಂಗ್ನಾಗ.
ಅಪ್ಪಾಜಿ ನಿಂಗೆ ಯಾಕಾರ ಇಷ್ಟ? ಇದನ್ನ ಅದನ್ನ ಅದು ಇದು ಅದು ಅದು ಎಲ್ಲೋ ಎಲ್ಲೋ ಅದು ಇಷ್ಟನಾ ಇದು ಇಷ್ಟನಾ?
ಇದು
ಇದು. Hello guys, welcome to unboxing of Labubu
Labubu.
Labubu. ಇಲ್ಲಿ ಯಾಕೋ ಟೇಪ್ ಹಚ್ಚಿದ್ದಾರೆ, ಯಾಕೋ ಸರಿ ಅನ್ನಿಸ್ತಾ ಇಲ್ಲ ಇದು. ಚಲೋ ತೆಗೆದು ನೋಡೋಣ. ಓಕೆ,
देखा,
कौन कौन सा? Love, hope, serenity, luck, happiness, loyalty. I need hope और हैप्पीनेस.
कुछ नहीं मिलेगा। <laughs>
या
लाफूफू।
ओरिजिनल है।
हाथ पैर दिखा तो इधर उसका मुंह।
या
हलवे ಇದು ಸಿಕ್ಕಿದೆ ಗಾಯ್ಸ್.
लेकिन बहुत लेकिन बहुत ज़्यादा लूज है इसका सर। अरे एक और लेते रहे, इस यही है,
बहुत
अच्छा लग रहा है।
गंदा लग रहा है।
ये मेरे को मिला है होप। तो इसका अंदर ये होप के अंदर सेरेनिटी का कार्ड।
अन... <laughs>
क्या येड़ा बना रहे हमको, ये होप ही है ना? हाँ ये तो होप है। चलो होप के साथ सेरेनिटी भी मिल गई। ये पिछवाड़ा कौन सा इसका? क्या चल रहा है यहाँ पे?
Welcome back. So ಇದು ನೆಕ್ಸ್ಟ್ ಡೇ ಅದ. ನಿನ್ನೆ ವಿಡಿಯೋ ಎಂಡ್ ಮಾಡೋಕ್ಕಾಗಿಲ್ಲ, ಎಲ್ಲರೂ ಇನ್ನೂ ಮಲ್ಕೊಂಡ್ರ ಚಳಿಗೆ. ಸೊ ನಾನು ಸ್ವೆಟ್ರ್ ಹಾಕೊಂಡು ಕುಂತೀನಿ. ಬೆಳಗ್ಗೆ ಬೆಳಗ್ಗೆ ಬಿಸಿನೀರದೆಲ್ಲ ಕುಡಿದು ಮಮ್ಮಿನೂ ಎದ್ದಾಳ ನನ್ನ ಜೊತೆ. ವಿಹಾನೆಲ್ಲ ಕಾರೆಲ್ಲ ಕಡೆ ಕೆಳಗೆ, ಸೋಫಾ ಕೆಳಗೆ, ದಿವಾನ್ ಕೆಳಗೆ, ಫ್ರಿಜ್ ಕೆಳಗೆ ಎಲ್ಲ ಕಡೆ ಹೋಗ್ಯಾವ, ಎಲ್ಲ ತೆಗಿಲಾಗತ್ತಾಳ.
ಇನ್ನು ಮೇಲೆ ದಿನ ಸ್ಟಾರ್ಟ್ ಆಗ್ತದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ವಿಡಿಯೋ ಇಷ್ಟ ಇಷ್ಟ ಆಗ್ಯದ ಅನ್ಕೋತೀನಿ. ಸೊ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.